ಶ್ರೀ ಗಣಪತಿ ಶಾರದಾ ಗುರುಭ್ಯೋ ನಮಃ. ಯತ್ರ ಯೋಗೇಶ್ವರ ಕೃಷ್ಣೋ ಯತ್ರ ಪಾರ್ಥೋ ಧನುರ್ಧರಃ ತತ್ರ ಶ್ರೀ ವಿಜಯ ಭೂತಿರ್ಧ್ರುವ ನೀತಿರ್ಮತಿರ್ಮಮ. ಶ್ರೋತೃಗಳಿಗೆ ಶ್ರೀ ಅಳಸಿಂಗರಾಚಾರ್ಯ ವಿರಚಿತ ಶ್ರೀ ವ್ಯಾಸ ಮಹರ್ಷಿ ಪ್ರಣೀತ ಶ್ರೀಮನ್ ಮಹಾಭಾರತದ ಕರ್ಣ ಪರ್ವದಲ್ಲಿ ಕರ್ಣನು ಇನ್ನೂ ಸಾಯಲಿಲ್ಲವೆಂದು ಕೇಳಿದೊಡನೆ ಧರ್ಮರಾಜನು ಆಶಾಭಂಗದಿಂದ ಕುಪಿತನಾಗಿ ಅರ್ಜುನನನ್ನು ನಿಂದಿಸಿ ಕೃಷ್ಣನ ಕೈಗೆ ಗಾಂಡೀವವನ್ನು ಕೊಟ್ಟು ಬಿಡೆಂದು ಹೇಳಿದುದು ಎಂಬ 71ನೆಯ ಅಧ್ಯಾಯಕ್ಕೆ ಸ್ವಾಗತ. ಸಂಜಯನು ಧೃತರಾಷ್ಟ್ರನನ್ನು ಕುರಿತು ಹೇಳುತ್ತಿರುವನು, ರಾಜೇಂದ್ರ, ಕರ್ಣನು ಇನ್ನೂ ಬದುಕಿರುವನೆಂಬುದನ್ನು ಕೇಳಿದೊಡನೆ ಧರ್ಮರಾಜನಿಗೆ ಬಹಳ ಕೋಪವುಂಟಾಯಿತು. ನಾನು ಕರ್ಣನ ಬಾಣಗಳಿಂದ ನೊಂದು ಬಂದ ಸಂಕಟದಿಂದ ಅರ್ಜುನನ ಮೇಲೆ ರೇಗಿ ಬಿದ್ದು ಅವನನ್ನು ನಿಂದಿಸತೊಡಗಿದನು. ಫಲ್ಗುಣ, ಇನ್ನು ಕರ್ಣನು ಸಾಯಲಿಲ್ಲವೇ? ಹಾಗಿದ್ದರೆ ಇನ್ನು ನಾವು ಇಲ್ಲಿದ್ದು ಫಲವಿಲ್ಲ. ಈಗಲೇ ಈ ಸ್ಥಳವನ್ನು ಬಿಟ್ಟು ಕರ್ಣನ ಭಯಕ್ಕಾಗಿ ತಲೆ ತಪ್ಪಿಸಿಕೊಂಡು ಹೋಗುವುದೊಳ್ಳೆಯದು. ನೀನು, ನಾನು, ಭೀಮನು, ನಕುಲ ಸಹದೇವರು ನಾವೆಲ್ಲರೂ ಈ ಕೃಷ್ಣನೊಡನೆ ಸೇರಿ ಮೊದಲಿನಂತೆ ತಿರುಗಿ ಕಾಡಿಗೆ ಹೋಗಿ ಅಲ್ಲಿ ತಪಸ್ಸು ಮಾಡುತ್ತಾ ಕುಳಿತು ಬಿಡುವೆವು. ಹೇಗೂ ನಾವೆಲ್ಲರೂ ಕರ್ಣನಿಂದ ಪರಾಜಿತರಾಗಿ ಬಿಟ್ಟೆವು. ಹಾಗಿಲ್ಲವೇ ಆ ಧೃತರಾಷ್ಟ್ರ ಪುತ್ರರಲ್ಲಿಯೇ ಸೇವೆ ಮಾಡಿಕೊಂಡು ನಮ್ಮ ಕಾಲವನ್ನು ಕಳೆಯುವೆವು ಎಂದು ಹೇಳಿ ಕೋಪದಿಂದ ಕೆಂಪೇರಿದ ಕಣ್ಣುಗಳಿಂದ ಅರ್ಜುನನನ್ನು ದುರದುರನೆ ನೋಡುತ್ತಾ ತಿರುಗಿ ಹೀಗೆಂದು ಹೇಳುವನು, ಅರ್ಜುನ, ನೀನು ಈ ಸಂಗತಿಯನ್ನು ಮೊದಲೇ ನಮಗೆ ತಿಳಿಸಬಾರದಾಗಿತ್ತೆ. ನಾವು ದ್ವೈತವನದಲ್ಲಿರುವಾಗಲೇ ನೀನು ಕರ್ಣನೊಡನೆ ಯುದ್ಧ ಮಾಡಲು ನನ್ನಿಂದ ಸಾಧ್ಯವಿಲ್ಲವೆಂದು ಹೇಳಿಬಿಟ್ಟಿದ್ದ ಪಕ್ಷದಲ್ಲಿ ಆಗ ನಾವು ರಾಜ್ಯದ ಆಸೆಯನ್ನೇ ತೊರೆದು ಕಾಲೋಚಿತವಾಗಿ ಹೇಗೆ ನಡೆಸಬೇಕು ಆ ಮಾರ್ಗವನ್ನು ಆಗಲೇ ಅನುಸರಿಸಬಹುದಾಗಿದ್ದಿತು. ಹಾಗಿಲ್ಲದೆ ನೀನು ನನ್ನೊಡನೆ ಆಗ ಆ ಕರ್ಣನನ್ನು ನಾನು ವಧಿಸುವೆನೆಂದು, ಕೌರವ ಸೈನ್ಯದಲ್ಲಿ ಅರ್ಧ ಭಾಗವನ್ನು ನಾನೇ ಯುದ್ಧದಲ್ಲಿ ಸಂಹರಿಸುವೆನೆಂದು ಪ್ರತಿಜ್ಞೆ ಮಾಡಿಕೊಟ್ಟು ನನ್ನನ್ನು ಆ ಪ್ರಬಲ ಶತ್ರುಗಳ ಮಧ್ಯದಲ್ಲಿ ತಂದು ಸಿಕ್ಕಿಸಿದೆ. ಜಂಬದ ಮಾತುಗಳಿಂದ ನನ್ನನ್ನು ಉಬ್ಬಿಸಿ ಮೇಲಕ್ಕೆತ್ತಿ ಕೊನೆಗೆ ನೆಲಕ್ಕೆ ಹಾಕಿ ತಿಕ್ಕಿಬಿಟ್ಟೆಯಲ್ಲ. ಅಯ್ಯೋ ಅರ್ಜುನ, ನೀನು ಸತ್ಯವನ್ನೇ ಅನುಸರಿಸುತ್ತಿದ್ದವನು. ಆ ಕೃಷ್ಣನೊಡನೆ ಸೇರಿ ನನ್ನ ಮುಂದೆ ಸತ್ಯ ಪ್ರತಿಜ್ಞೆಯನ್ನು ಮಾಡಿಕೊಟ್ಟು ಕೊನೆಗೆ ಸತ್ಯಸಂಧರಾದ ನಮ್ಮ ಸತ್ಯವನ್ನು ವಿಫಲವನ್ನಾಗಿ ಮಾಡಿಬಿಟ್ಟೆಯಲ್ಲ. ಚೆನ್ನಾಗಿ ಫಲಕ್ಕೆ ಬರುವ ಕಾಲದಲ್ಲಿ ಪುಷ್ಪ ಭರಿತವಾದ ವೃಕ್ಷವನ್ನು ಕಡಿದು ಹಾಕಿದೆಯಲ್ಲ. ಎಲಾ ಮೂಢ, ಈಗ ನೀನು ಅನ್ಯಾಯವಾಗಿ ಅಪಕೀರ್ತಿಯಿಂದ ಆವರಿಸಲ್ಪಟ್ಟಂತಾಯಿತು. ನಿನ್ನ ಮಾತುಗಳೊಂದಕ್ಕೂ ಬೆಲೆಯಿಲ್ಲದಂತಾಯಿತು. ಸಾಧುಗಳಲ್ಲಿ ನೀನು ಗಣ್ಯವಿಲ್ಲದವನಾದೆ. ಅಯ್ಯೋ, ಭಯಂಕರರಿಗೂ ಭಯಂಕರನಾದ ಆ ಭೀಮಸೇನನಿರುವಾಗ ಅವನನ್ನು ಬಿಟ್ಟು ಕರ್ಣನನ್ನು ಕೊಲ್ಲುವುದಕ್ಕಾಗಿ ಕೈಲಾಗದ ನಿನ್ನನ್ನೇಕೆ ತಗುಲಿಸಿಟ್ಟರೋ ಕಾಣೆನು. ಮಂಕು ಬುದ್ಧಿಯುಳ್ಳ ನೀನು ಹುಟ್ಟಿದ 7ನೆಯ ದಿನದಲ್ಲಿ ಆಕಾಶವಾಣಿಯೊಂದು ಸುಳ್ಳು ಸುಳ್ಳಾಗಿ ನುಡಿಯಿತು.
ಇಂದ್ರಾನುಗ್ರಹದಿಂದ ಕುಂತಿಯಲ್ಲಿ ಹುಟ್ಟಿದ ನಿರ್ದುಷ್ಟನಾದ ಈ ಶಿಶುವು ಅನೇಕ ಯುದ್ಧಗಳಲ್ಲಿ ಜಯಶೀಲನಾಗುವನು. ಈ ಪಾಂಡುಪುತ್ರನು ದೇವ ಸಮೂಹಗಳನ್ನು ಜಯಿಸುವನು. ಈ ಉತ್ತಮ ತೇಜಸ್ವಿಯು ಸಮಸ್ತ ಭೂತಗಳನ್ನು ಜಯಿಸುವನು. ಇವನು ಮದ್ರರನ್ನು, ಕಳಿಂಗರನ್ನು, ದೈತ್ಯ ರಾಕ್ಷಸ ಸಮೂಹಗಳನ್ನು ಜಯಿಸುವನು. ಸಮಸ್ತ ಭೂಭಾಗವನ್ನು ಇವನು ಸಾಕಲ್ಯವಾಗಿ ಜಯಿಸಿ ವಶಮಾಡಿಕೊಳ್ಳುವನು. ಕುರುಗಳನ್ನು ಜಯಿಸುವನು, ತನ್ನವರ ಕೂಟಗಳನ್ನು ಜಯಿಸುವನು. ಇವನಿಗಿಂತಲೂ ಮೇಲಾದ ಧನುರ್ಧಾರಿಗಳಿಲ್ಲ. ಇವನನ್ನು ಜಯಿಸಬಲ್ಲವನು ಹಿಂದೆ ಹುಟ್ಟಿದುದಿಲ್ಲ, ಮುಂದೆ ಹುಟ್ಟುವುದೂ ಇಲ್ಲ. ಇವನು ಎಲ್ಲ ವಿದ್ಯೆಗಳನ್ನು ಪೂರ್ಣ ಮಾಡಿ ತನಗೆ ಇಷ್ಟ ಬಂದ ಸಮಸ್ತ ಭೂತಗಳನ್ನು ತನ್ನ ವಶ ಮಾಡಿಕೊಳ್ಳಬಲ್ಲನು. ಇವನು ಕಾಂತಿಯಿಂದ ಚಂದ್ರನಿಗೂ, ವೇಗದಿಂದ ವಾಯುವಿಗೂ, ಸ್ಥೈರ್ಯದಿಂದ ಮೇರುವಿಗೂ, ತಾಳ್ಮೆಯಿಂದ ಭೂಮಿಗೂ, ತಪಿಸುವುದರಿಂದ ಅಗ್ನಿಗೂ, ಐಶ್ವರ್ಯದಿಂದ ಕುಬೇರನಿಗೂ, ಶೌರ್ಯದಿಂದ ಇಂದ್ರನಿಗೂ, ಜಯದಿಂದ ವಿಷ್ಣುವಿಗೂ ಸಮಾನನು. ಓ ಕುಂತಿ, ಈ ನಿನ್ನ ಮಗನು ಮಹಾಪ್ರಭಾವವುಳ್ಳವನು. ಅದಿತಿ ದೇವಿಯಲ್ಲಿ ವಿಷ್ಣುವು ಜನಿಸಿದಂತೆ ನಿನಗೆ ಇವನು ಮಗನಾಗಿ ಹುಟ್ಟಿರುವನು. ಮಹಾತ್ಮನಾದ ಇವನು ತನ್ನವರ ಜಯಕ್ಕಾಗಿಯೂ ಶತ್ರುಗಳ ವಧಕ್ಕಾಗಿಯೂ ಹುಟ್ಟಿರುವನು. ಇವನು ನಿನಗೆ ಆನಂದವರ್ಧಕನು. ಇವು ಮೊದಲಾಗಿ ಆ ಶತಶೃಂಗ ಪರ್ವತದ ಶಿಖರದಲ್ಲಿ ಅನೇಕ ತಪಸ್ವಿಗಳ ಕಿವಿಗೆ ಬೀಳುವಂತೆ ಆಕಾಶವಾಣಿಯು ಏನೇನನ್ನೋ ಹೇಳಿತು. ಅವೆಲ್ಲ ಈಗ ಸುಳ್ಳಾಯಿತು. ಈಗ ನೋಡಿದರೆ ನಿನ್ನಲ್ಲಿ ಅಂತಹ ಪ್ರಭಾವವು ಸ್ವಲ್ಪ ಮಾತ್ರವೂ ಕಾಣಲಿಲ್ಲ. ನಿಜವಾಗಿ ದೇವತೆಗಳು ಸುಳ್ಳಾಡುವರೆಂದೇ ತೋರಿದೆ. ಇದರಂತೆಯೇ ಇನ್ನು ಅನೇಕ ಋಷಿಶ್ರೇಷ್ಠರು ನಿನ್ನಲ್ಲಿ ಅಲ್ಲ ಸಲ್ಲದ ಗೌರವವನ್ನು ಆರೋಪಿಸಿ ಪ್ರಶಂಸೆ ಮಾಡುತ್ತಿದ್ದುದನ್ನು ಕೇಳಿ ನಾನು ದುರ್ಯೋಧನನಲ್ಲಿ ಆಗಲೇ ಮರೆ ಹೋಗದೆ ಮೋಸ ಹೋದೆನು. ಸೂತಪುತ್ರನಾದ ಆ ಕರ್ಣನಿಗೆ ನೀನು ಹೀಗೆ ಹೆದರಿ ಓಡಿ ಬರುವೆ ಎಂದು ನಾನು ತಿಳಿಯದೆ ಹೋದೆನು. ಅಯ್ಯೋ ಅರ್ಜುನ, ಸಾಕ್ಷಾತ್ ವಿಶ್ವಕರ್ಮ ನಿರ್ಮಿತವಾಗಿ ನಿಶ್ಶಬ್ದವಾದ ಇರಚಿಯುಳ್ಳದ್ದಾಗಿ ಕಪಿಧ್ವಜದಿಂದ ಶೋಭಿತವಾದ ದಿವ್ಯ ರಥವನ್ನೇರಿ ಕುಳಿತೆ. ಸುವರ್ಣ ಚಿತ್ರಿತವಾದ ಖಡ್ಗವನ್ನು ಕೈಯಲ್ಲಿ ಹಿಡಿದೆ. ತಾಲ ಪ್ರಮಾಣವುಳ್ಳ ಗಾಂಡೀವವೆಂಬ ದಿವ್ಯ ಧನುಸ್ಸನ್ನು ಕೈಯಲ್ಲಿ ಧರಿಸಿದೆ. ಸಾಕ್ಷಾತ್ ವಾಸುದೇವನನ್ನೇ ಸಾರಥಿಯಾಗಿ ಮಾಡಿಕೊಂಡು ಯುದ್ಧಕ್ಕೆ ಹೋದ ನೀನು ಹೇಗೆ ತಾನೇ ಆ ಕರ್ಣನಿಗೆ ಭಯಪಟ್ಟು ಇಲ್ಲಿಗೆ ಓಡಿ ಬಂದೆಯೋ ಕಾಣೆನು. ಬಲಾಢ್ಯನಾದ ಕರ್ಣನ ಮುಂದೆ ಬಂದು ನಿಲ್ಲುವುದಕ್ಕಾದರೂ ಅರ್ಜುನನಿಗೆ ಶಕ್ತಿಯಿಲ್ಲವೆಂದು ಹಿಂದೆ ದುರ್ಯೋಧನನು ಹೇಳಿದನು. ಬುದ್ಧಿಗೆಟ್ಟ ನಾನು ಅದನ್ನು ನಂಬದೆ ಹೋದೆನು. ಅದಕ್ಕಾಗಿ ಈಗ ನಾನು ಸಂಕಟ ಪಡಬೇಕಾಗಿದೆ. ನಮ್ಮ ಅನೇಕ ಮಿತ್ರರು ಇದರಿಂದ ಕಷ್ಟಕ್ಕೀಡಾಗಿ ಪ್ರಾಣವನ್ನು ಬಿಟ್ಟರು. ಅರ್ಜುನ, ಮೊದಲೇ ನೀನು ಕರ್ಣನೊಡನೆ ಯುದ್ಧಕ್ಕೆ ನಿಲ್ಲಲಾರೆನು ಎಂದು ಹೇಳಿಬಿಡಬಾರದಾಗಿತ್ತೆ. ಆಗ ನಾನು ಸಂಜಯರು, ಕೇಕಯರು ಮುಂತಾದ ನಮ್ಮ ಇಷ್ಟ ಮಿತ್ರರೊಬ್ಬರನ್ನು ಈ ಯುದ್ಧಕ್ಕಾಗಿ ಕರೆಸುತ್ತಲೇ ಇರಲಿಲ್ಲ. ಅಯ್ಯೋ, ಈಗಿನ ಸ್ಥಿತಿಯಲ್ಲಿ ನಾನೇನನ್ನು ತಾನೇ ಮಾಡಬಲ್ಲೆನು? ಆ ಕರ್ಣನನ್ನಾಗಲಿ ದುರ್ಯೋಧನನನ್ನಾಗಲಿ ನಮ್ಮನ್ನು ಎದುರಿಸತಕ್ಕ ಇತರ ವೀರರನ್ನಾಗಲಿ ನಿಗ್ರಹಿಸುವುದಕ್ಕೆ ಇನ್ನು ಮೇಲೆ ಹೇಗೆ ತಾನೇ ಶಕ್ಯವು?
ಕೃಷ್ಣ, ಆ ಕರ್ಣನಿಗೆ ಸೆರೆಯಾದ ಮೇಲೆ ಇನ್ನು ನಾನು ಬದುಕಿ ಫಲವೇನು? ಈ ನನ್ನ ಜನ್ಮವನ್ನು ಸುಡಬೇಕಲ್ಲವೇ? ನಮ್ಮೊಡನೆ ಯುದ್ಧೋತ್ಸಾಹದಿಂದ ಬಂದು ನಿಂತಿರುವ ದುರ್ಯೋಧನನೇ ಮೊದಲಾದ ಎಲ್ಲ ಕೌರವರ ಕಣ್ಣಿದಿರಾಗಿ ನಾನು ಆ ಕರ್ಣನ ಕೈಗೆ ಸಿಕ್ಕಿಬಿದ್ದು ಬದುಕಿರಬೇಕೆ? ಈಗ ನನಗೆ ಆ ಭೀಮಸೇನನೊಬ್ಬನೇ ದಿಕ್ಕು. ಯುದ್ಧದಲ್ಲಿ ನನಗುಂಟಾದ ಮಹಾಭಯವನ್ನು ಅವನೇ ತಪ್ಪಿಸಿದನು. ನನ್ನನ್ನು ಅಪಾಯದಿಂದ ತಪ್ಪಿಸಿದುದಲ್ಲದೆ ಒಡನೆಯೇ ಕೋಪದಿಂದ ಕರ್ಣನನ್ನು ಎದುರಿಸಿ ತೀವ್ರ ಬಾಣಗಳಿಂದ ಅವನನ್ನು ಹೊಡೆದನು. ಅವನು ಪ್ರಾಣದಾಸೆಯನ್ನು ಬಿಟ್ಟು ಗದಾಪಾಣಿಯಾಗಿ ಮುಂದೆ ನುಗ್ಗಿ ರಕ್ತದಿಂದ ತೊಯ್ದ ಮೈಯುಳ್ಳವನಾಗಿ ಪ್ರಳಯ ಕಾಲದಲ್ಲಿ ಲೋಕನಾಶಕ್ಕಾಗಿ ಹೊರಟ ಕಾಲಾಂತಕನಂತೆ ಯುದ್ಧದಲ್ಲಿ ಸಂಚರಿಸುತ್ತಾ ಒಂದಾಗಿ ಗುಂಪುಗೂಡಿ ಬಂದ ಕೌರವರೊಡನೆ ಹೋರಾಡಿದನು. ಅದು ಈಗಲೂ ಅಲ್ಲಿ ಧಾರ್ತರಾಷ್ಟ್ರರ ಕಿವಿಯನ್ನು ಭೇದಿಸುವಂತೆ ಭೀಮಸೇನನ ಭಯಂಕರವಾದ ಕೂಗು ಬಾರಿ ಬಾರಿಗೂ ಕೇಳಿಸುತ್ತಿದೆ. ಅರ್ಜುನ, ಅನೇಕ ಮಹಾರಥರನ್ನು ಯುದ್ಧದಲ್ಲಿ ಕೊಂದ ನಿನ್ನ ಮಗನಾದ ಅಭಿಮನ್ಯುವಾದರೂ ಈಗ ಜೀವಿಸಿದ್ದರೆ ನನಗೆ ಇಂತಹ ಪರಾಭವವು ಉಂಟಾಗುತ್ತಿರಲಿಲ್ಲ. ಭೀಮಪುತ್ರನಾದ ಆ ಘಟೋತ್ಕಚನಾದರೂ ಈಗ ಜೀವಿಸಿದ್ದ ಪಕ್ಷದಲ್ಲಿ ನಮಗೆ ಈ ಗತಿ ಉಂಟಾಗುತ್ತಿರಲಿಲ್ಲ. ಅವನು ಮಹಾಸ್ತ್ರಗಳನ್ನು ಬಲ್ಲವನು, ಪರಾಕ್ರಮದಲ್ಲಿ ತಂದೆಗೆ ಸಾಟಿಯಾದವನು. ಆ ಘಟೋತ್ಕಚನು ಎದಿರಾಗಿ ಬಂದು ನಿಂತೊಡನೆ ನಮ್ಮ ಶತ್ರು ಸೈನ್ಯವೆಲ್ಲ ಭಯದಿಂದ ನಡುಗಿ ಅವನನ್ನು ಕಣ್ಣು ತೆರೆದು ನೋಡುವುದಕ್ಕೂ ಸಾಧ್ಯವಿಲ್ಲದೆ ಕಣ್ಣು ಮುಚ್ಚಿದಂತೆಯೇ ಇರುತ್ತಿದ್ದಿತು. ಆ ಘಟೋತ್ಕಚನು ತಾನು ಏಕಾಕಿಯಾಗಿಯೇ ರಾತ್ರಿ ಯುದ್ಧವನ್ನು ನಡೆಸಿದಾಗ ಅನೇಕರು ಭಯದಿಂದ ರಣರಂಗವನ್ನು ಬಿಟ್ಟೋಡಿದರು. ರಾತ್ರಿ ಯುದ್ಧದಲ್ಲಿ ಆ ಮಹಾನುಭಾವನು ಕರ್ಣನನ್ನು ತನ್ನ ಬಾಣಗಳಿಂದ ಮಂಕು ಹಿಡಿದಂತೆ ಮಾಡಿದ್ದನು. ಆದರೇನು, ಕರ್ಣನು ಎದೆಗುಂದದೆ ತನ್ನಲ್ಲಿದ್ದ ಇಂದ್ರದತ್ತವಾದ ಶಕ್ತಿಯಿಂದ ಆ ಘಟೋತ್ಕಚನನ್ನು ಕೊಂದುಬಿಟ್ಟನು. ಅವನು ಜೀವಿಸಿದ್ದಿದ್ದರೆ ನಾನು ಹೀಗೆ ಯುದ್ಧದಲ್ಲಿ ಗಾಯಪಟ್ಟು ಹಿಂತಿರುಗುತ್ತಿರಲಿಲ್ಲ. ಮಾಡುವುದೇನು? ನಾನು ಮಾಡಿದ ಪ್ರಾರಬ್ಧ ಕರ್ಮದಿಂದ ಈ ಅವಸ್ಥೆಗೀಡಾದೆನು. ಹಿಂದೆ ನಾನು ಮಾಡಿದ ಪಾಪಕ್ಕೆ ಈಗ ಯುದ್ಧದಲ್ಲಿ ತಕ್ಕ ಫಲವನ್ನು ಅನುಭವಿಸಿದೆನು. ದುರಾತ್ಮನಾದ ಕರ್ಣನು ಯುದ್ಧದಲ್ಲಿ ನನ್ನನ್ನು ಹುಲ್ಲಿಗಿಂತಲೂ ಕಡೆ ಮಾಡಿ ನನ್ನನ್ನು ಈ ಪರಾಭವಕ್ಕೀಡು ಮಾಡಿದನು. ನಾನು ಅಶಕ್ತನಂತೆಯೋ ದಿಕ್ಕಿಲ್ಲದವನಂತೆಯೋ ಅವನಿಂದ ಓಡಿಸಲ್ಪಟ್ಟೆನು. ಆಪತ್ತಿನಲ್ಲಿ ಸಿಕ್ಕಿದಾಗ ಬಿಡಿಸುವ ಮನುಷ್ಯನು ಯಾವನೋ ಅವನೇ ಬಂಧು, ಅವನೇ ನಿಜವಾದ ಪ್ರೀತಿಯುಳ್ಳವನು ಎಂದು ಪುರಾತನ ಮಹರ್ಷಿಗಳು ಹೇಳಿರುವರು. ಸತ್ಪುರುಷರಿಂದ ಅನುಷ್ಠಿಸಲ್ಪಟ್ಟ ಧರ್ಮವೂ ಇದೆ. ಅರ್ಜುನ, ಚಿನ್ನದ ಹಿಡಿಯುಳ್ಳ ದೊಡ್ಡ ಕತ್ತಿಯನ್ನು ಕೈಯಲ್ಲಿ ಹಿಡಿದಿರುವೆ, ಕಾಲ ಪ್ರಮಾಣದ ಗಾಂಡೀವ ಧನುಸ್ಸನ್ನು ಹೊತ್ತಿರುವೆ, ಕೃಷ್ಣನನ್ನು ನಿನ್ನ ಸಾರಥ್ಯಕ್ಕಾಗಿ ಇಟ್ಟುಕೊಂಡಿರುವೆ. ಇಂತಹ ನೀನು ಆ ಕರ್ಣನಿಗೆ ಹೆದರಿ ಹೇಗೆ ತಾನೇ ರಣರಂಗದಿಂದ ಓಡಿ ಬಂದೆ? ಈಗಲೂ ಈ ನಿನ್ನ ಗಾಂಡೀವವನ್ನು ಕೃಷ್ಣನ ಕೈಗೆ ಕೊಟ್ಟು ಬಿಡು. ಕೃಷ್ಣನಿಗೆ ನೀನು ಸಾರಥಿಯಾಗಿ ಕಡಿವಾಣಗಳನ್ನು ಹಿಡಿದು ರಥವನ್ನು ನಡೆಸು. ವಜ್ರಪಾಣಿಯಾದ ಇಂದ್ರನು ವೃತ್ರನನ್ನು ಕೊಂದಂತೆ ಕೃಷ್ಣನೇ ಕರ್ಣನನ್ನು ನಿಗ್ರಹಿಸಿ ನಮ್ಮನ್ನು ಉದ್ಧರಿಸುವನು.
5ನೆಯ ತಿಂಗಳಲ್ಲಿಯೇ ನೀನು ಕುಂತಿಯ ಗರ್ಭದಿಂದ ಬಿದ್ದು ಹೋಗಿದ್ದರೆ, ಅಥವಾ ನೀನು ಕುಂತಿಯ ಗರ್ಭದಲ್ಲಿ ಬೆಳೆಯದೆ ಎದ್ದಿದ್ದರೆ, ಆಗ ನನಗಿಂತಲೂ ನೀನು ಮೇಲಾದ ರಾಜಕುಮಾರನೆನಿಸುತ್ತಿದ್ದೆ. ಆಗ ನಿನಗೆ ಫಲ್ಗುಣನೆಂಬ ಪ್ರಖ್ಯಾತಿಯು ಕೆಟ್ಟು ಹೋಗುತ್ತಿರಲಿಲ್ಲ ಎಂದನು. ಇದು 71ನೆಯ ಅಧ್ಯಾಯವು. ನಮಸ್ತೆ ಶಾರದೆ ದೇವಿ ಕಾಶ್ಮೀರ ಪುರವಾಸಿನಿ ತ್ವಾಮಹಂ ಪ್ರಾರ್ಥಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.